ಅಥಣಿ ವಕೀಲರ ಸಂಘದ ಅಧ್ಯಕ್ಷರಾಗಿ ನ್ಯಾಯವಾದಿ ಎನ್.ಬಿ ಖೋಕಲೆ, ಉಪಾಧ್ಯಕ್ಷರಾಗಿ ಬಿ.ಐ.ಡಂಗಿ, ಸಂಘದ ಕಾರ್ಯದರ್ಶಿಯಾಗಿ ಎಮ್.ಆರ್.ಯಕ್ಕಂಚಿ ಆಯ್ಕೆಯಾಗಿದ್ದಾರೆ. ವಕೀಲರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಎನ್.ಬಿ ಖೋಕಲೆ ಇನ್ನೂರ ಮೂರು ಮತಗಳನ್ನು ಪಡೆಯುವ ಮೂಲಕ ತನ್ನ ಸಮೀಪದ ಪ್ರತಿಸ್ಪರ್ಧಿ ಕೆಎಚ್ ಅವಟಿ ಅವರ ವಿರುದ್ಧ ಜಯಶಾಲಿಯಾಗಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಬಿ.ಐ.ಡಂಗಿ ನೂರ ಎಪ್ಪತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಸಮೀಪದ ಪ್ರತಿಸ್ಪರ್ಧಿ ಎಮ್.ಎ.ಪಟ್ಟಣ ವಿರುದ್ಧ ಜಯಶಾಲಿಯಾದರು. ಸಂಘದ ಕಾರ್ಯದರ್ಶಿ ಸ್ಥಾನಕ್ಕೆ ಸಲ್ಲಿಸಿದ ಎಮ್.ಆರ್.ಯಕ್ಕಂಚಿ ಇನ್ನೂರ ಹತ್ತು ಮತಗಳನ್ನು ಪಡೆದು ಸಮೀಪದ ಪ್ರತಿಸ್ಪರ್ಧಿ ಎಲ್.ಎನ್.ಬಸ್ರಿಕೋಡಿ ಅವರ ವಿರುದ್ಧ ಜಯಶಾಲಿಯಾದರು. ಗ್ರಂಥಾಲಯ ಕಾರ್ಯದರ್ಶಿಯಾಗಿ ಆರ್.ಪಿ.ನಲ್ವಡೆ, ಆಡಳಿತ ಮಂಡಳಿಯ ಸದಸ್ಯರಾಗಿ P M Kamble, L S Manga, P R Pawar, A P Bhosle, B S Kamble ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಹಿರಿಯ, ಕಿರಿಯ ವಕೀಲರು ಎನ್.ಬಿ ಖೋಕಲೆ ಸೇರಿದಂತೆ ಎಲ್ಲ ಪದಾಧಿಕಾರಿಗಳನ್ನು ಸತ್ಕರಿಸಿದರು. ಈ ಸಂದರ್ಭದಲ್ಲಿ ನೂತನ ನ್ಯಾಯವಾದಿ ಸಂಘದ ಎನ್.ಬಿ ಖೋಕಲೆ ಮಾತನಾಡಿ, ನನ್ನ ಮೇಲೆ ವಿಶ್ವಾಸ ಇಟ್ಟು ನನ್ನನ್ನು ಬೆಂಬಲಿಸಿದ ನ್ಯಾಯವಾದಿ ಸದಸ್ಯರನ್ನ ಅಭಿನಂದಿಸುತ್ತೇನೆ ಅಂತ ತಿಳಿಸಿದರು. ಅಥಣಿ ವಕೀಲರ ಸಂಘ ಅತ್ಯಂತ ಹಳೆಯದಾಗಿದ್ದು, ಈಗಾಗಲೇ ಜಿಲ್ಲಾ ನ್ಯಾಯಾಲಯವು ಕೂಡ ಪ್ರಾರಂಭಗೊಂಡಿದ್ದು, ಅಥಣಿ ನ್ಯಾಯಾಲಯದಲ್ಲಿ ಆರುನೂರಕ್ಕೂ ಹೆಚ್ಚು ವಕೀಲರು ಕಾರ್ಯನಿರ್ವಹಿಸುತ್ತಿರುವುದರಿಂದ ಈಗಿದ್ದ ನ್ಯಾಯಾಲಯ ಸಂಕೀರ್ಣ ಸಾಕಾಗ್ತಾ ಇಲ್ಲ. ಹೀಗಾಗಿ ವಕೀಲರ ಬೇಡಿಕೆಯಂತೆ ಉಚ್ಚ ನ್ಯಾಯಾಲಯದ ಮೂಲಕ ಮೂವತ್ತಾರು ಕೋಟಿ ಅನುದಾನ ನೀಡಬೇಕು ಅಂತ ಪ್ರಸ್ತಾವನೆ ಸಲ್ಲಿಸಲಾಗಿದ್ದು, ನನ್ನ ಅಧಿಕಾರಾವಧಿಯಲ್ಲಿ ಸರ್ಕಾರದಿಂದ ಅನುದಾನ ತರುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ರು.
ನಮ್ಮ ಅಥಣಿ ನ್ಯಾಯವಾದಿ ಸಂಘದ ಚುನಾವಣೆಯಲ್ಲಿ ಇವತ್ತು ದಿವಸ ನಡೆದಂಥ ಈ ಚುನಾವಣೆಯಲ್ಲಿ ನನ್ನನ್ನು ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ನ್ಯಾಯವಾದಿ ಸಂಘದ ಹಿರಿಯ, ಕಿರಿಯ ಮತ್ತು ಮಹಿಳಾ ನ್ಯಾಯವಾದಿ ಸಂಘದವರು ಎಲ್ಲ ಸದಸ್ಯರು ಕೂಡಿ ಆಯ್ಕೆ ಮಾಡಿದ್ದರಿಂದ ಅವರಿಗೆ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಬಹುದಿನಗಳ ನಮ್ಮ ಅಥಣಿ ನ್ಯಾಯಾಲಯದ ಒಂದು ಇತಿಹಾಸ ಐತೆ. ಯಾಕಂದ್ರೆ ಬಹಳಷ್ಟು ಒಂದು ಒಳ್ಳೆ ರೆಪ್ಯುಟೇಷನ್ ಇರುವಂಥ ಬಹಳ ಅಥಣಿ ನ್ಯಾಯವಾದಿ ಸಂಘ. ಹಿಂದಿನ ಅವಧಿಯಲ್ಲಿ ಕೂಡ ನಮ್ಮ ಹಿಂದಿನ ಅಧ್ಯಕ್ಷರಂತ ಹೊಸಗೋಡು ವಕೀಲರವರು ನೇತೃತ್ವದಲ್ಲಿ ವಿವಿಧ ಜಿಲ್ಲಾ ನ್ಯಾಯಾಲಯದವರು ಇವತ್ತು ಸ್ಥಾಪನೆ ಆಗಿದೆ. ಇನ್ನು ನಮ್ಮ ಪ್ರಮುಖವಾದ ಅಂಶಗಳಂದ್ರೆ ಅಥಣಿ ನ್ಯಾಯಾಲಯದಲ್ಲಿ ನಮ್ಮ ಸದಸ್ಯರ ಸಂಖ್ಯೆ ಬಹಳಷ್ಟು ಇರುವುದರಿಂದ ನಮಗೆ ಒಂದು ನ್ಯಾಯಾಲಯದ ಸಂಕೀರ್ಣದ ಅವಶ್ಯಕತೆ ಬಹಳ ಇದೆ. ಅದಕ್ಕೆ ಈಗಾಗಲೇ ನಾವು ಎಸ್ಟಿಮೇಟ್ ಮಾಡಿ ಈಗಾಗಲೇ ನಾವು ಜಿಲ್ಲಾ ನ್ಯಾಯಾಲಯ ಮುಖಾಂತರ ಮತ್ತು ಹೈಕೋರ್ಟ್ ಮುಖಾಂತರ ಈಗ ಸರ್ಕಾರಕ್ಕೆ ಸಲ್ಲಿಸಿ ಸುಮಾರು ಮೂವತ್ತಾರು ಕೋಟಿ ರೂಪಾಯಿ ಅನುದಾನದಲ್ಲಿ ಒಂದು ದಿವಸ ನಾವೆಲ್ಲ ಆ ಯೋಜನೆ ಕಳಿಸಿದ್ದು. ನಮ್ಮ ಮುಂದಿನ ಪ್ರಮುಖ ಗುರಿ ಅಂದ್ರೆ ಆ ಅನುದಾನವನ್ನು ಮಂಜೂರಾತಿ ತಂದು ಒಂದು ನಮ್ಮ ನ್ಯಾಯಾಲಯದ ಸಂಕೀರ್ಣ ಮತ್ತು ವಕೀಲರ ಭವನವನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಮೊದಲೇ ಆದ್ಯತೆ ಕೊಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ ಇದ್ದೀನಿ. ಅದರ ಜೊತೆಯಾಗಿ ಒಂದು ದಿವಸ ನಮ್ಮ ಸಂಘದ ಹಿರಿಯ ಸದಸ್ಯರ ಗೌರವ ಆಗಲಿ, ಕಿರಿಯ ಸದಸ್ಯರ ಗೌರವವನ್ನು ಕಾಪಾಡೋದು, ಅವ್ರ ಹಿತವನ್ನು ಕಾಪಾಡುವ ನಿಟ್ಟಿನಲ್ಲಿ ಮೊದಲ ಆದ್ಯತೆಯನ್ನು ಕೊಡ್ತೀವಿ. ನಾವೆಲ್ಲರೂ ಆಡಳಿತ ಮಂಡಳಿ ಸದಸ್ಯರ ಉಪಾಧ್ಯಕ್ಷರಾದಂಥ ಡಂಗಿ ವಕೀಲರು ಇರ್ಬೋದು, ಮತ್ತು ನಮ್ಮ ಕಾರ್ಯದರ್ಶಿಗಳಂತ ಯಂಕಂಚಿ ಅವರು ಇರ್ಬೋದು, ಮತ್ತು ನಲವಾಡಿ ಅವರಾಗಲಿ, ನಮ್ಮ ಆಡಳಿತ ಮಂಡಳಿಯ ಎಲ್ಲ ಎಂ ಸಿ ಮೆಂಬರ್ ಸದಸ್ಯರಾಗಲಿ, ನಮ್ಗೆ ಈ ಒಂದು ಚುನಾವಣೆಯಲ್ಲಿ ಪರೋಕ್ಷವಾಗಿ ಅಪರೋಕ್ಷವಾಗಿ ಪ್ರಯತ್ನಿಸಿದಂಥ ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರು, ಹಿರಿಯರು, ಅವರಿವರಿಂದ ಎಲ್ಲರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಸಲ್ಲಿಸಿ.
ಹಿರಿಯ ನ್ಯಾಯವಾದಿ ಕೆ ಎ ವಂಜೋಳ ಮಾತನಾಡಿ, ಅಥಣಿ ವಕೀಲರ ಸಂಘದ ಚುನಾವಣೆಯನ್ನ ಹಿರಿಯ ವಕೀಲರ ಮಾರ್ಗದರ್ಶನದಲ್ಲಿ ಅತ್ಯಂತ ಶಿಸ್ತಿನಿಂದ ನಿರ್ವಹಿಸಿದ್ದು, ಚುನಾವಣೆಯಲ್ಲಿ ಯಾರು ಗೆದ್ದರೂ ಕೂಡ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡಿಕೊಂಡೇ ಕಾರ್ಯನಿರ್ವಹಿಸುವ ಪ್ರವೃತ್ತಿ ನಮ್ಮದಾಗಿದೆ ಅಂತ ಕರೆ ಕೊಟ್ಟರು. ಈ ಹಿಂದಿನಂತೆಯೇ ಎನ್ ಬಿ ಖೋಕಲೆ ವಕೀಲರಿಗೂ ನಾವೆಲ್ಲ ಸಹಕಾರ ನೀಡೋಣ ಅಂತ ಮನವಿಯನ್ನ ಮಾಡಿದ್ರು.
ಈ ಶಿವಯೋಗಿಗಳ ಪಾದಾರ್ಪಣೆಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನಲ್ಲಿ ವಕೀಲರ ಸಂಘದಲ್ಲಿ ಚುನಾವಣೆ ನಿಮಿತ್ತವಾಗಿ ಅಧ್ಯಕ್ಷರಾಗಿದ್ದ ಖೋಕಲೆ ವಕೀಲರೇ ಹಾಗೂ ಉಪಾಧ್ಯಕ್ಷ ಡಂಗಿ ವಕೀಲರೇ, ಕಾರ್ಯದರ್ಶಿಗಳಂತ ಯಂಕಚ್ಚಿ ವಕೀಲರೇ ಹಾಗೂ ನಲವಡೆ ಅವರೇ ಹಾಗೂ ಎಲ್ಲ ನಮ್ಮ ಸಂಘದ ಹಿರಿಯ ಸದಸ್ಯರೇ, ನಾವು ಯಾವತ್ತೂ ಪ್ರತಿ ವರ್ಷ ಎಲೆಕ್ಷನ್ ಮಾಡ್ಬೇಕಾದ್ರೆ ಒಂದು ಎಂ ಎಲ್ ಎ ಎಲೆಕ್ಷನ್ಗಿಂತ ಒಂದು ಚುರುಸಾಗುವಂತ ಒಂದು ಕ- ಚುನಾವಣೆ. ಈ ಚುನಾವಣೆ ನಾವು ಯಾವ ರೀತಿ ಮಾಡ್ತೀವಿ ಅಂದ್ರೆ ಹಿರಿಯರ ಮಾರ್ಗದರ್ಶನ ಮುಖಾಂತರ ನಾವು ಈ ಚುನಾವಣೆ ಮಾಡ್ತೀವಿ. ಅವ್ರು ಯಾವ ರೀತಿ ನಮ್ಮ ಮಾರ್ಗದರ್ಶನ ಹಾಕ್ತಾರಲ್ಲ, ಯಾವ ಕ್ಯಾಂಡಿಡೇಟ್ ನಮ್ಮ ಯೋಗ್ಯ ಅಭ್ಯರ್ಥಿ ಅದಲ್ಲ, ಆ ಅಭ್ಯರ್ಥಿಗಳನ್ನ ನಾವು ಹಿರಿಯರ ವಕೀಲರ ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆ ಮಾಡ್ತೀವಿ. ಆ ಚುನಾವಣೆ ಮುಖಾಂತರ ನಾವು ಅಭ್ಯರ್ಥಿಗಳನ್ನ ನಾವು ಗೆಲ್ಲಿಸ್ತೀವಿ. ಆ ಚುನಾವಣೆ ಚುನಾವಣೆ ಮುಗಿಯುವವರೆಗೆ ಮಾತ್ರ ನಾವು ಎದುರಾಳಿಗಳು. ಚುನಾವಣೆ ಮುಗಿದ ನಂತರ ಎಲ್ಲ ನನ್ನ ಸಹೋದರ ಸಹೋದರಿಗಳು ಸಹೋದರರು ಮತ್ತು ಹಿರಿಯರ ಮಾರ್ಗದರ್ಶನದಿಂದ ನಾವು ಈ ಪ್ರತಿಯೊಂದು ಕೆಲಸಗಳನ್ನ ನಾವು ಅಸೋಸಿಯೇಷನ್ ನಾವು ಕೆಲಸ ಮಾಡ್ಕೊತಾ ಬಂದಿದ್ದೀವಿ. ಮತ್ತು ಅದೇ ರೀತಿ ಸಾಕಷ್ಟು ಹೋದ ಸಲ ಆ, ಆ, ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಜಿಲ್ಲಾ ನ್ಯಾಯಾಲಯ ಆಯ್ತು. ಈಗ ಸುಮಾರು ನಮ್ಮ ವಕೀಲರು ಸುಮಾರು ಒಂದು ಆರ್ನೂರು ಜನ ಸದಸ್ಯರಿದ್ದಾರೆ. ಆರ್ನೂರು ಸದಸ್ಯರ ಮುಖ ಅದರಲ್ಲಿ ಕಟ್ಟಡ ಇಲ್ಲಿ ಅಸೋಸಿಯೇಷನ್ದಲ್ಲಿ ಸಂಘ ಹಾಲದಲ್ಲಿ ಸಾಕಷ್ಟು ವಕೀಲರಿಗೆ ಅನಾನುಕೂಲತೆ ಆಗಿದ್ದರಿಂದ ಕರ್ನಾಟಕ ಸರ್ಕಾರದವರು ಮೂವತ್ತೈದು ಕೋಟಿ ರೂಪಾಯಿಯನ್ನ ಆ, ಹಣದ ಮಂಜೂರಾತಿ ಕುರಿತು ಒಂದು ಬಿಲ್ಡಿಂಗ್ ಅನ್ನ ಅಪ್ರೂವಲ್ ಮಾಡಿದಾರೆ. ಅದು ಫೈನಾನ್ಸ್ ಲೆವೆಲ್ ಒಳಗೆ ಬಂದಿರ್ತೈತಿ. ಅದನ್ನ ಎಲ್ಲ ಹಿ- ಹಿರಿಯರ ಮಾರ್ಗದರ್ಶನದಲ್ಲಿ ರಾಜಕೀಯ ನಮ್ಮ ಶಾಸಕರ ಮುಖಾಂತರ ಹಾಗೂ ಕಾನೂನು ಸಚಿವರು ಹಾಗೂ ಜಿಲ್ಲಾ ನ್ಯಾಯ ಉಸ್ತುವಾರಿ ಸಚಿವರ ಮುಖಾಂತರ ನಾವು ಒಂದು ಬೇಡಿಕೆ ನಾವು ಇಟ್ಟಿದ್ದೀವಿ. ಆ ಬೇಡಿಕೆ ಮುಖಾಂತರ ಒಂದು ನಾವೆಲ್ಲ ಒಂದು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರ, ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೆ ನಾವು ಒಂದು ಜವಾಬ್ದಾರಿ ಕೊಡ್ತೀವಿ. ನಿಮ್ಮ ಹಿಂದ ಸಂಘದ ಹಿರಿಯ ಸದಸ್ಯರು, ಯುವಕರಾದ ನಾವು ಎಲ್ಲರೂ ತಮಗೆ ಸಹಾಯ ಸಹಕಾರ ನಾವು ಕೊಡ್ತೀವಿ. ನೀವು ಒಳ್ಳೆ ಕೆಲಸ ಮಾಡಿ ಸಂಘದ ಗೌರವ ತಗೊಂಬರ್ರಿ.
ವಕೀಲರ ಸಂಘದ ಸದಸ್ಯರಾದ ಲೆನಿನ್ ಹಳಿಂಗಳಿ, ಸುನೀಲ ಸಂಕ ಮಾತನಾಡಿದ್ರು. ಚುನಾವಣಾಧಿಕಾರಿಯಾಗಿ ಹಿರಿಯ ನ್ಯಾಯವಾದಿ ಬಿ ಎಸ್ ಅಂಬಿ ಕಾರ್ಯನಿರ್ವಹಿಸಿದ್ರು. ಈ ಸಂದರ್ಭ ಅಥಣಿ ನ್ಯಾಯವಾದಿ ಸಂಘದ ಸದಸ್ಯರು, ನ್ಯಾಯವಾದಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news first, Chikkodi.